ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂದು ಒಂದು ಮನಿ ಟಿಪ್ಸ್ ಒಟ್ಟಿಗೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಒಳ್ಳೆ ಟೈಮು, ವರಮಹಾಲಕ್ಷ್ಮಿ ಪೂಜೆ, ಸೊ ಹುಣ್ಣಿಮೆ ಬಿದ್ದಿದೆ, ಸೊ ತುಂಬ ಒಳ್ಳೆಯದು. ಇದೊಂದು ತಂತ್ರ ಮಾಡಿಕೊಂಡ್ರೆ ನೀವು ವರ್ಷ ಪೂರ್ತಿ ಹಣಕಾಸಿಗಂತೂ ಕಷ್ಟನೇ ಪಡಲ್ಲ. ಸೊ ಆ ಥರದೊಂದು ಮನೇಲೇ ಸಿಂಪಲ್ ಮಾಡ್ಕೊಳ್ಳುವಂಥ ಒಂದು ತಂತ್ರ ಪರಿಹಾರ ಸೊ ಹೇಳ್ಕೊಡ್ತೀನಿ ಏನು ಅಂತ ಹೇಳಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಯಿತಾ. ಸೊ ಈಗ ವಿಷಯಕ್ಕೆ ಬರ್ತೀನಿ. ಸೊ ಹಣಕಾಸು ಸಮಸ್ಯೆ ಅಂದರೆ ಎಲ್ಲರಿಗೂ ಇದ್ದೇ ಇರುತ್ತೆ. ಕೆಲವೊಬ್ಬರು ದುಡಿತಾ ಇರ್ತಾರೆ, ಕೈಯಲ್ಲಿ ದುಡ್ಡು ಉಳಿಯಲ್ಲ. ಸೊ ಸೇವ್ ಮಾಡಬೇಕು ಅಂದ್ಕೊಂಡು ಸೇವ್ ಮಾಡ್ಕೊಂಡಿರ್ತಾರೆ ಏನಕ್ಕೋ ಒಂದು, ಅದು ಇನ್ನೂ ಯಾವುದಕ್ಕೋ ಖರ್ಚಾಗುವಂಥದ್ದು. ಸಾಲ ಸಾಲ ಅಂದರೆ ಸೊ ತಿನ್ನ ಏನು ಹೇಳ್ತಾರೆ, ನಮ್ಮ ಆದಾಯಕ್ಕಿಂತ ಡಬಲ್ ಸಾಲ ಮಾಡ್ಕೊಂಡಿರ್ತಾರೆ ಈ ಥರ. ಹಾಗೆ ಕೆಲಸದಲ್ಲಿ ಕೆಲವೊಬ್ಬರಿಗೆ ಪ್ರಮೋಷನ್ ಆಗಲ್ಲ, ಇದು ಒಂದು ಪಾಯಿಂಟು. ಹಾಗೆ ಮಕ್ಕಳು ವಿದ್ಯಾಭ್ಯಾಸ ಮಾಡಲ್ಲ, ಅದು ಒಂದು ಥರ ಪೇರೆಂಟ್ಸಿಗೆ ಕಿರಿಕಿರಿ. ಹಾಗೆ ನೀವೇನಾದರೂ ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ರೆ ಕಸ್ಟಮರ್ಗಳು ಮನೆಗೆ ಬರಲ್ಲ, ಸಾರಿ ಅಂಗಡಿಗೆ ಬರಲ್ಲ. ಸೊ ಈ ಥರದ್ದೆಲ್ಲ ಸಮಸ್ಯೆಗಳನ್ನು ಆರ್ಥಿಕ ಸಮಸ್ಯೆಗಳು ಅಂತಾರೆ ಪ್ರತಿಯೊಂದು. ಹಾಗೆ ಮನೇಲಿ ಎಲ್ಲದೂ ಇರುತ್ತೆ, ಶಾಂತಿ ನೆಮ್ಮದಿ ಇರಲ್ಲ. ಸೊ ಮನೇಲಿ ಕಿರಿಕಿರಿ ಜಗಳ ಈ ಥರ ಎಲ್ಲ ಇರುತ್ತೆ. ಸೊ ಇದಕ್ಕೆ ಒಂದು ಬೆಸ್ಟ್ ಪರಿಹಾರ ಹೇಳ್ತೀನಿ, ಯಾಕಂದರೆ ಇದು ಪ್ರತಿ ವರ್ಷ ನಾನು ಮಾಡ್ತೀನಿ. ಸೊ ನೀವು ವರ್ಷ ವರ್ಷ ಈ ಥರ ಮಾಡಿ, ಈ ತಂತ್ರನ ವರ್ಷಕ್ಕೊಂದೇ ಸಲ ಬರುವಂಥದ್ದು, ಅದು ವರಮಹಾಲಕ್ಷ್ಮಿ ಹಬ್ಬದ ದಿನ ಇದೊಂದು ತಂತ್ರ ಮಾಡಿ ಇಟ್ಕೊಬಿಟ್ರೆ ನೀವು ವರ್ಷ ತನಕ ನೀವು ಏನು ಹೇಳ್ತೀನಲ್ಲ ನೀವು ಸೊ ಈಗ ಒಂದು ಇಷ್ಟು ಹಣ ಸೇವ್ ಮಾಡ್ತಾ ಇದ್ದೀರಾ ಅಂದರೆ ಮುಂದಿನ ಮುಂದಿನ ವರ್ಷ ಒಂದು ಇಷ್ಟು ಹಣ ಸೇವ್ ಮಾಡ್ತೀರಾ, step by step so improve ಆಗ್ತಾ ಹೋಗ್ತೀರಾ. ನೀವೇನಾದರೂ ಈಗ ಸಣ್ಣದಾಗಿ ಒಂದು ಹತ್ತು ಸಾವಿರ ಈಗ ನಿಮಗೆ ಇನ್ಕಮ್ ಬರ್ತಾ ಇದೆ ದಿನ ಓನ್ ಬಿಸ್ನೆಸ್ಸಲ್ಲಿ ಅಂದರೆ, ಇದನ್ನು ಒಂದು ಪರಿಹಾರ ಅಂತ ಮಾಡಿಕೊಂಡ್ರೆ ನೀವು ಒಂದು ದಿನಕ್ಕೆ ಒಂದು ಇಪ್ಪತ್ತು ಸಾವಿರ ಪರಿಹಾರ ಬರುತ್ತೆ. ಸೊ ಅಷ್ಟು ಒಳ್ಳೆಯ ಪರಿಹಾರ. ನೀವು ಇದನ್ನು ಪರಿಹಾರ ಆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಆ ಲಕ್ಷ್ಮಿ ಪಾದದಡಿ ಇಟ್ಬಿಟ್ಟು ನೀವು ಅದನ್ನು ನೀವು ಟ್ರಿಜೋಡಿ ಅಥವಾ ನೀವು ಎಲ್ಲಿ ಕೆಲಸ ಮಾಡ್ತೀರಾ ಅಥವಾ ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ತಲೆ ಹತ್ತಿರ, ಸೊ ಈ ಥರ ಇಟ್ಕೊಬಿಟ್ರೆ ತುಂಬ ಒಳ್ಳೆ ರಿಸಲ್ಟ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಸೊ ಏನು ಅಂದರೆ ಒಂದು ಕೆಂಪು ಬಟ್ಟೆ ತೊಗೊಳ್ಳಿ. ಕೆಂಪು ಬಟ್ಟೆ ತೊಗೊಂಡು ಅದಕ್ಕೆ ಐದು ಕಾಳು ಮೆಣಸು, ಅರ್ಥ ಆಗ್ತದೆ ಅಂದ್ಕೊಳ್ತೀನಿ, ಐದು ಕಾಳು ಮೆಣಸು, ಐದು ಲವಂಗ, ಐದು ಏಲಕ್ಕಿ, ಐದು ಕಾಳು ಮೆಣಸು, ಐದು ಲವಂಗ, ಐದು ಏಲಕ್ಕಿ ಕೆಂಪು ಬಟ್ಟೆಯಲ್ಲಿ. ಹಾಗೆ ಪಚ್ಕರ್ಪೂರ ಅಂತ ಬರುತ್ತಲ್ಲ, ಪಚ್ಕರ್ಪೂರ, ಹಾಗೆ ಒಂದು ರೂಪಾಯಿ ಕಾಯಿನು. ಸೊ ಇಷ್ಟನ್ನು ಐದು ವಸ್ತು. ಸೊ ಕರ್ಪೂರ, ಕಾಯಿನು, ಲವಂಗ, ಕಾಳು ಮೆಣಸು, ಏಲಕ್ಕಿ. ಸೊ ಇಷ್ಟನ್ನು ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಒಂದು ಮೂಟೆ ಮಾಡಿಬಿಡಿ. ಮೂಟೆ ಮಾಡಿಬಿಟ್ಟು ವರಮಹಾಲಕ್ಷ್ಮಿ ಪೂಜೆ ದಿನ ಏನು ಮಾಡ್ತೀರಾ, ಅಮ್ಮನವ್ರನ್ನ ಏನು ಕೂರಿಸ್ತೀರಾ ಅದ್ರ ಪಾದದಡಿ ಇಟ್ಬಿಡಿ. ಸೊ ಪಾದದಡಿ ಇಟ್ಬಿಟ್ಟು ಸೊ ನೀವು ಪೂಜೆ ಮಾಡ್ತಾ ಎಲ್ಲ ಆಗುತ್ತೆ, ಪೂಜೆ ಎಲ್ಲ ಮಾಡ್ತೀರಾ, ಅಷ್ಟೋತ್ತರ ಹೇಳ್ತೀರಾ, ಮಂಗಳಾರತಿ ಎಲ್ಲ ಮಾಡ್ತೀರಾ. ಇನ್ನೇನು ಲಕ್ಷ್ಮೀನ ಕದಲ್ಸ್ಬೇಕು ಅಂತ ಅಂದ್ಕೊಳ್ತೀರಲ್ಲ, ಕದಲ್ಸ್ಕಿಂತ ಮುಂಚೆ ಅದನ್ನು ಆ ಮೂಟೆ ಏನು ಕಟ್ಟಿರ್ತೀರ ಅದನ್ನು ನಿಮ್ಮ ಪ್ರೈವೇಟ್ ಅಂದರೆ ನೀವು ಎಲ್ಲಿ ಟ್ರಿಜೋಡಿ ಅಥವಾ ನಿಮ್ಮ ಎಲ್ಲಿ ದುಡ್ಡು ಇಡ್ತೀರಾ ಅಥವಾ ನೀವೆಲ್ಲಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗಿ ಅಲ್ಲೇನಾದರೂ ನಿಮ್ಮ ಕ್ಯಾಶ್ ಎಲ್ಲ ಇರುತ್ತಲ್ವ, ಸೊ ಅಲ್ಲಿ ಅಥವಾ ಎನಿ ಇಲ್ಲ ದೇವ್ರ ಮನೆ, ಸೊ ಈ ಥರ ಯಾರಿಗೂ ಕಾಣ್ದ ಹಾಗೆ ಅಲ್ಲಿ ಬಚ್ಚಿಟ್ಬಿಡಿ. ಸೊ ನೀವು ನೆಕ್ಸ್ಟ್ ಇಯರು ನೀವು ಹೇಳ್ತೀರ, ನೀವು ಅದು ಹಂತ ಹಂತವಾಗಿ ನಿಮಗೆ ಎಲ್ಲ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಸೊ ನೀವು ಏನೇ ಏನೂ ಮಾಡೋದು ಬೇಡ, ಇಷ್ಟು ಐದು ವಸ್ತುನ ಕೆಂಪು ಬಟ್ಟೆಯಲ್ಲಿ ಇಟ್ಬಿಟ್ಟು ಪೂಜೆ ಎಲ್ಲ ಆಗಿ ಕಳಸ ಕದಲಕ್ಕಿಂತ ಮುಂಚೆ ನೀವು ಅದನ್ನು ಮನೇಲಿ ನಿಮ್ಮ ಪ್ರೈವೇಟ್ ಜಾಗದಲ್ಲಿ ಇಟ್ಕೊಬಿಡಿ. ತುಂಬ ಒಳ್ಳೆ ಬೆನಿಫಿಟ್ಟು ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ. ನಿಮ್ದು ಏನು ಈ ವರ್ಷ ಕಷ್ಟಗಳಿರುತ್ತೆ, ಬರೋ ವರ್ಷ ಪೂರ್ತಿ ಪರಿಹಾರ ಆಗುತ್ತೆ. ಸೊ ಅದಕ್ಕೆ ನಾನು ಗ್ಯಾರಂಟಿ, ಯಾಕಂದರೆ ನಾನು ಸ್ವಂತವಾಗಿ ಮಾಡ್ಕೊಬಂದಿರುವಂಥದ್ದು. ಸೊ ಅಂದ್ಕೊಂಡಿರ್ತೀನಿ ವರಮಹಾಲಕ್ಷ್ಮಿ ಹಬ್ಬ ಈ ಸಲ ಹಿಂಗೆ ಮಾಡಿದ್ದೀನಿ, ಬರೋ ವರ್ಷ ಹಿಂಗೆ ಮಾಡಬೇಕು ಅನ್ನೋರಿಗೆ ಸೊ ತುಂಬ ಕಷ್ಟ ಬರುತ್ತೆ ಕೆಲವೊಬ್ಬರಿಗೆ. ಸೊ ನಾವು ವರ್ಷದಿಂದ ವರ್ಷಕ್ಕೆ ಆ ತಾಯಿ ನಮ್ಮನ್ನು ಅನುಗ್ರಹ ಮಾಡ್ತಾ ಹೋಗ್ತಾಳೆ. ಅದಕ್ಕೋಸ್ಕರ ಆ ಆ ತಾಯಿ ಅನುಗ್ರಹ ಇರುವಂಥದ್ದು ಆ ಐದು ವಸ್ತುಗಳನ್ನು ಸೊ ನೀವು ಆ ಶಕ್ತಿ ಇರುತ್ತೆ ಅದರಲ್ಲಿ, ಆ ಶಕ್ತಿಗಳನ್ನ ಪಾಸಿಟಿವ್ ಆಗೇ ಇರುತ್ತೆ. ನೀವು ಏನೇ ಒಂದು ಮಾಡೋಕ್ಕೆ ಹೋದರೂ ಒಳ್ಳೇದಾಗ್ತಾನೆ ಹೋಗುತ್ತೆ. ಸೊ ನೀವು ಸ್ವಂತ ವ್ಯವಹಾರ ಮಾಡ್ಕೊಳ್ಳೋದಾದ್ರೆ ಅಲ್ಲಿ ಟ್ರಿಜೋರಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ನೀವು ಇಲ್ಲ ಹಣ ಭಾಗ ಬಂಗಾರ ಏನಾದ್ರು ಇಡ್ತೀರಲ್ಲ ಅಲ್ಲೂ ಬೇಕಾದ್ರೂ ಇಡ್ಬೋದು, ಇಲ್ಲ ದೇವ್ರ ಮನೇಲೂ ಇಡ್ಬೋದು. ಬಟ್ ಯಾರು ಪದೇ ಪದೇ ನೋಡಬಾರ್ದು. ಈ ವರ್ಷ ಇಟ್ಟರೆ ಅದು ಮತ್ತೆ ಎಲ್ಲೂ ತೆಗಿಲಿಕ್ಕಿಲ್ಲ, ಬರೋ ವರ್ಷನೇ ಇನ್ನೊಂದು ಇದೇ ಥರ ಮಾಡಿ ಆ ಗಂಟನ್ನು ತೆಗೆಯುವಂಥದ್ದು. ಸೊ ಇಷ್ಟು ಮಾಡ್ಕೊಂಡೋಗಿ ತುಂಬ ಒಳ್ಳೆ ಪಾಸಿಟಿವ್ ರಿಸಲ್ಟ್ ಇದೆ. ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಈ ಸಲ ಏನಾದರೂ ನೀವು ಆ ಕಷ್ಟದಿಂದ ಹೊರಗಡೆ ಬಂದಿಲ್ಲ ಅಂದರೆ ಇದೊಂದು ತಂತ್ರ ಮಾಡಿ, ಬರೋ ವರ್ಷ ಆ ಕಷ್ಟ ನಿಮಗೆ ಇರಲ್ಲ. ಸೊ ಇಷ್ಟು ಒಳ್ಳೆಯದೊಂದು ಪರಿಹಾರ ಹೇಳಿದ್ದೀನಿ. ಸೊ ನನಗೆ ಸ್ವಂತ ಎಕ್ಸ್ಪೀರಿಯನ್ಸ್ ಆಗಿದ್ದು ನಾನು ಪರಿಹಾರ ಕಂಡುಕೊಂಡಿರೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಏನೇ ಇತ್ತು ಅಂತ ಹೇಳಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. Thanks for watching.